ನನ್ನ ತ್ರಿಭುಜ ಆಕಾರ ಕಬ್ಬ ಫಸ್ಟ್ ಕ್ಲಾಸ್ ಐತಿ, ಫಸ್ಟ್ ಕ್ಲಾಸ್ ಗಡ್ಡೆ ಗಡ್ಡೆ ಎದ್ದೈತಿ, ಕರೆಕ್ಟ ಐದಾರ ಗಣಿಕೆ ಐತಿ. ನೀವೆಲ್ಲ ನೋಡಿದೇರಿ. ಮತ್ತು ನೀವೆಲ್ಲರ ಇಲ್ಲಪ್ಪ ನಾ ಮಾಡ್ಕೋದಿಲ್ಲ ಅಂದ್ರೆ ಅಂದ್ರೆ ನೀವು ಮಾಡ್ಕೊಡ್ರಿ, ನಿಮ್ಮ ಕಡೆ ಹೆಂಗೈತಿ ಆ ಪದ್ಧತಿಯಿಂದ ಮಾಡ್ಕೋರಿ, ನಾ ಮಾಡಿದ್ದ ನೀವು ಮಾಡ್ರಿ ಅಂತ ನಾ ಏನು ಹೇಳೋದಿಲ್ಲ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಐತಿ, ಸೂಪರ್ ಆಗೈತಿ, ಯಾರು ಬಿಟ್ಟು ಹೋಗಕ್ಕೆ ಹೋಗ್ಬ್ಯಾಡ್ರಿ. ಒಂದು ನೂರ ಇಪ್ಪತ್ತು ದಿವಸ ಆತ್ರಿ ತ್ರಿಭುಜ ಆಕಾರ ಕಬ್ಬು ನಾಟಿ ಮಾಡಿದ ವಿಧಾನದಾಗ ಇವತ್ತಿಗೆ ಒಂದು ನೂರ ಇಪ್ಪತ್ತು ದಿವಸ ಆತ್ರಿ. ಒಂದು ನೂರ ಇಪ್ಪತ್ತು ದಿವಸನ್ಯಾಗ ನಾ ಏನೇನು ಗೊಬ್ಬರ ಮಾಡಾಕತ್ತನು ಇವತ್ತು ಬೋದ್ ಮಾಡೋದು ಐತ್ರಿ. ಬೋದ್ ಮಾಡೋಕ್ಕಿಂತ ಮೊದಲು ನಾ ಏನೇನು ಗೊಬ್ಬರ ಆಗುತ್ತೆ ಅನ್ನೋದ ಈ ವಿಡಿಯೋದಾಗ ತೋರಿಸ್ಕೊಡ್ತೀನಿ ರೀ. ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ರೈತ ಬಾಂಧವರೇ, ಒಂದು ಎಕರೆಕ ನಾ ಹಾಕಬೇಕಾದಂಥ ರಾಸಾಯನಿಕ ಗೊಬ್ಬರ ಒಂದು ಚೀಲ ಡಿ ಎ ಪಿ ರೀ, ಎರಡನೇದು ಒಂದು ಚೀಲ ಪೊಟ್ಯಾಷ, ಮೂರನೇದು ಒಂದು ಚೀಲ ಯೂರಿಯಾ, ನಾಲ್ಕನೇದು ಸೆಟ್ರೈಟ್ ಒಂದು ಚೀಲ, ಮ್ಯಾಗ್ನೇಷಿಯಂ ಇಪ್ಪತ್ತೈದು ಕೆ ಜಿದು ಒಂದು ಚೀಲ, ಹತ್ತು ಕೆ ಜಿ ಮೈಕ್ರೋ ನ್ಯೂಟ್ರಂಟ್. ಇಷ್ಟೆಲ್ಲ ನಾವು ಕರೆಕ್ಟಾಗಿ ಹಾಕಿರ ಕ್ಲಿಯರ್ ಆಗಿರ್ತೈತ್ರಿ. ಇದ್ರ ಮುಂದೆ ನಾವೇನು ಹಾಕೋದು ಬೇಕಾಗಿಲ್ಲ. ನನಗೆ ತಿಳಿದದ್ದು ಇಷ್ಟ ಐತ್ರಿ, ನಾ ನಿಮಗೆ ಹೇಳಾಕತ್ತೇನ್ರಿ, ಇದನ್ನ ನಾ ಹಾಕ್ತೇನ್ರಿ. ಈಗ ಇದನ್ನ ಕರೆಕ್ಟಾಗಿ ಮಿಕ್ಸ್ ಹೆಂಗೆ ಮಾಡ್ಕೋಬೇಕು, ಹೆಂಗೆ ನಾವು ಹಾಕಬೇಕು ಅನ್ನೋದ ಹೇಳ್ತೇನ್ರಿ. ಮತ್ತು ಇದ್ರ ಜೋಡಿ ನಾವು ಬೋದ್ ಮಾಡೋರ್ದೇವು, ನಾವು ಹೆಂಗೆ ಬೋದ್ ಮಾಡತ್ತೀವಿ ಅದನ್ನು ತೋರಿಸ್ತೇನ್ರಿ. ಬರ್ರಿ, ಈಗ ನಾವು ಮಿಕ್ಸ್ ಮಾಡೋದು ಹೆಂಗೆ ಅನ್ನೋದ ನಾ ನಿಮ್ಗೆ ತೋರಿಸ್ತೇನ್ರಿ. ಒಂದು ಚೀಲ ಡಿ ಎ ಪಿ ರೀ ಕರೆಕ್ಟಾಗಿ ಅಳಗಲ್ ಮಾಡಬೇಕು. ಒಂದು ಚೀಲ ಯೂರಿಯಾ, ಎಮ್ ಒ ಪಿ ಒಂದು ಚೀಲ ರೀ ಐವತ್ತು ಕೆ ಜಿದ, ಸೆಟ್ರೈಟ್ ಒಂದು ಬ್ಯಾಗ್ ರೀ. ಸೆಟ್ರೈಟ್ ಹಾಕಬೇಕು, ಯಾಕಂದ್ರೆ ನೆಲ ಎಲ್ಲ ಮಿದು ಮಾಡ್ದೈತಿ, ಮಣ್ಣೆಲ್ಲ ಫಲವತ್ತತೆ ಮಾಡಿ ಕೊಡ್ತೈತ್ರಿ. ಮತ್ತು ಮ್ಯಾಗ್ನೇಷಿಯಮ್ ನಾ ಹಿಂದಾಡೆ ಸಪ್ರೇಟ್ ಉಗಿತೇನೆ ರೀ. ಮ್ಯಾಗ್ನೇಷಿಯಮ್ ಹಾಕಿದ್ರೆ ಗೊಬ್ಬರ ಸಾಲುದಿಲ್ಲ, ಎಲ್ಲ ಫುಲ್ ನೀರು ನೀರಾಗಿ ಹೋದೈತಿ, ಏಕದಮ್ಮ ಡೈರೆಕ್ಟ್ ಉಗ್ಯಾಕೆ ಬರೋದಿಲ್ಲ ಅಂತ ಹೇಳಿ ನಾನು ಮ್ಯಾಗ್ನೇಷಿಯಮ್ ಹಾಕಿಲ್ರಿ, ಸಪ್ರೇಟ್ ಉಗಿತನು. ಈಗ ಬೋರಾನ್ ಹತ್ತು ಕೆ ಜಿ ಈ ಥರ ಮಿಕ್ಸ್ ಮಾಡ್ತೇವ್ರಿ. ಏನಂತಂದ್ರೆ ಬೋರಾನ್ದಾಗ ಏನು ಐತೆ ಅಂದ್ರೆ, ಬೋರಾನ್ದಾಗ ನಿಮಗೆ ತೋರಿಸ್ತೇನೆ ರೀ. ಬೋರಾನ್ದಾಗ ಏನು ಐತೆ ಅಂದ್ರೆ ರೀ, ಜಿಂಕ, ಐರನ್ನ, ಮ್ಯಾಗ್ನೇಷಿಯಮ್ಮ, ಕಾಪರ, ಬೋರಾನ ಇವೆಲ್ಲ ಪರ್ಸೆಂಟೇಜ್ ಅದಾವ್ರಿ. ಇದೆಲ್ಲ ಈ ಥರ ಐತ್ರಿ. ಅದಕ್ಕೆ ಈ ಬೋರಾನ್ ಹಾಕಬೇಕಾಗ್ತೈತಿ, ನಿಮ್ಗೆ ಹೇಳಾಕತ್ತೇನ್ರಿ. ನಾ ಮ್ಯಾಗ್ನೇಷಿಯಮ್ ಹಿಂದಾಡೆ ಹಾಕ್ತೇನೆ ರೀ. ಇದನ್ನೆಲ್ಲ ಮಿಕ್ಸ್ ಮಾಡೋದು ನಾ ತೋರಿಸ್ತೇನೆ.
ಈ ರೀತಿ ಫಸ್ಟ್ ಕ್ಲಾಸ್ ಎರಡು ಮೂರು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಬರೇ ಹಡ್ಬಡ ಹಡ್ಬಡ ಮಾಡಿ ಮಿಕ್ಸ್ ಮಾಡಿ ಉಗಿಯೋಂಗಿಲ್ಲ, ಸರಿಯಾಗಿ ಕುಂಡ್ರುದಿಲ್ಲ. ಯಾವುದೇ ಇದ್ರೂ ಫಸ್ಟ್ ಕ್ಲಾಸ್ ನಾವು ಮಿಕ್ಸ್ ಮಾಡ್ಕೊಂಡು ಅಂದ್ರೆ ಕಮ್ಸೆ ಕಮ್ ಮೂರು ಸಲ ಮಿಕ್ಸ್ ಮಾಡ್ಬೇಕ್ರಿ. ಅಂದಾಗೆಲ್ಲರ ಎಲ್ಲ ಚೊಕ್ಕ ಒಂದೇ ಜೀವ ಆಗ್ತೈತಿ, ಒಗ್ಯಾಕ ಮಸ್ತ್ ಪಕ್ಕಿ ಕ್ಲಿಯರ್ ಆಗ್ತೈತ್ರಿ. ಮತ್ತು ಸರಿಯಾಗಿ ನಾವು ಮಾಡ್ಕೊಳ್ಳಿಲ್ಲ ಅಂದ್ರೆ ಯೂರಿಯಾ ಒತ್ತಾಟಿಗೆ, ಡಿ ಎ ಪಿ ಒತ್ತಾಟಿಗೆ, ಪೊಟ್ಯಾಶ್ ಒತ್ತಾಟಿಗೆ ಹಿಂಗೆಲ್ಲ ಆಗ್ತೈತ್ರಿ. ಅದಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಎಲ್ಲ ಲಾಗುಡು ತಂದು ಮಿಕ್ಸ್ ಮಾಡ್ಕೋತ್ನ್ಯಾಗ ತಪ್ಪು ನಾವು ಮ್ಯಾಗ್ನೇಷಿಯಂ ಸಲ್ಫೇಟ ಮಿಕ್ಸ್ ಮಾಡಬಾರ್ದ್ರಿ. ಅಚಾನಕ್ ನಾವು ಮ್ಯಾಗ್ನೇಷಿಯಂ ಸಲ್ಫೇಟ್ ಮಿಕ್ಸ್ ಜರ ಮಾಡ್ರೆ ಹದಿನೈದು ಇಪ್ಪತ್ತು ಮಿನ್ಯಾಗ ಒಂದು ಎಕರೆ ಎಲ್ಲ ಕುಲ್ಲ ಆಗ್ಬೇಕ್ರಿ. ಅಂದ್ರೆ ಇದನ್ನು ಮಿಕ್ಸ್ ಮಾಡ್ದಾಗ ಇಲ್ಲಂದ್ರೆ ಬೇರೆದವ್ರಿಗೆ ಹಚ್ಚಿ ಸಾಲು ಸಾಲ ಇದನ್ನು ಸಪ್ರೇಟಾಗಿ ಒಕ್ಕೋಬೇಕ್ರಿ. ಇಲ್ಲ ಮಿಕ್ಸ್ ಮಾಡ್ರಂದ್ರೆ ಪೂರಾ ರಾಡ್ ರಾಡ್ ಆಗ್ತೈತಿ, ಹಾಕಿದಂಥ ಗೊಬ್ಬರ ಎಲ್ಲ ಸಾಲುದಿಲ್ಲ, ಪೂರಾ ನೀರು ನೀರಾಗಿ ಹೋಗ್ತೈತಿ. ಅದಕ್ಕೆ ಬೇಕಾದ್ರೆ ನಿಮ್ಮಲ್ಲಿ ಇತ್ತು ನೀವು ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇತ್ತು ಕರೆಕ್ಟಾಗಿ ಮಿಕ್ಸ್ ಮಾಡೋದ್ರಿ. ಪಟ್ ಪಟ್ ಹದಿನೈದು ಇಪ್ಪತ್ತು ಮಿನ್ನೆಗೆಲ್ಲ ಒಗೆದು ಖಾಲಿ ಮಾಡೋದ. ಇಲ್ಲಂದ್ರೆ ಇದನ್ನು ಮ್ಯಾಗ್ನೇಷಿಯಂ ಸಲ್ಫೇಟ್ ಸಪ್ರೇಟ್ ಏನು ಮಾಡೋದ್ರಿ, ಒಂದು ಬುಟ್ಟ್ಯಾಗ ತೊಗೊಂಡ ಒಬ್ರು ಒಕ್ಕೋತ ಹೋಗೋದ. ಆಯ್ತು ರೀ ರೈತ ಬಂದವ್ರೆ, ಈಗಂತೂ ಮಿಕ್ಸ್ ಆದಂಗೆ ಆತ್ರಿ. ಇಲ್ಲಿ ನೋಡ್ರಿ, ಎರಡನೇ ಸಲ ಮಿಕ್ಸಿಂಗ್ ಮಾಡಾಕತ್ತವ ನಾವು. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಯಾವುದೂ ಪ್ರಾಬ್ಲಮ್ ಇಲ್ರಿ. ಇಲ್ಲ ಬೋರಾನ್ ಒತ್ತಾಟಿಗೆ, ಕ್ಯಾಲ್ಸಿಯಂ ಒತ್ತಾಟಿಗೆ ಎಲ್ಲ ಒತ್ತಾಟ ಒತ್ತಾಟ ಆಗ್ತಾವ್ರಿ. ಇದನ್ನು ತೋರಿಸ್ಬೇಕಾಗೈತಿ, ಡೈರೆಕ್ಟ್ ಲೈವ್ ನಿಮ್ಗೆ ತೋರ್ಸಾಕತ್ತೂ ಏನು ಕಟ್ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನೋಡೋದಂತೂ ದಿವಸ ಇರ್ತೈತಿ ನಿಮಗೆ, ಆದ್ರೂ ಏನಾರ ಒಂದು ಕಮ್ಮಿ ಜಾಸ್ತಿ ಇರ್ತೈತೆ ರೀ. ಇದೇನು ಬಿಡಪ್ಪ ನೋಡಿದ್ದ ಐತಿ ಅನ್ನೋದಲ್ಲ, ಸ್ವಲ್ಪ ನೋಡ್ಕೊಳ್ರಿ. ನಿಮಗೆ ತೋರ್ಸಾತನು ಒಂದು ಮಿನಿಟ್ ಎಕ್ಸ್ಟ್ರಾ ನೋಡ್ರಿ, ಏನು ಕಮ್ಮಿ ಆಗೋದಿಲ್ಲ. ಎಲ್ಲ ನಮ್ಮ ಅನುಭವದ ಐತ್ರಿ ಇದ. ಈ ರೀತಿ ಎರಡನೇ ಸಲ ನಾವು ಮಿಕ್ಸ್ ಮಾಡ್ಕೊಂಡು ಮೂರನೇ ಸಲದ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ ನೋಡಕ್ರಿ. ರೈತ ಬಾಂಧವರೇ, ಈಗ ಮೂರು ಸಲ ನಾನು ಮಿಕ್ಸಿಂಗ್ ಮಾಡೇನಿ. ಈ ರೀತಿ ಫಸ್ಟ್ ಕ್ಲಾಸ ಎಲ್ಲಾನು ಕ್ಲಿಯರಾಗಿ ಮಿಕ್ಸ್ ಆಗಬೇಕ್ರಿ. ಮತ್ತು ಕ್ಲಿಯರಾಗಿ ಒಗ್ಯಾಕ ಬರ್ತೈತಿ. ನನಗೆ ತಿಳಿದು ಇಷ್ಟ ರೀ, ಕರೆಕ್ಟಾಗಿ ಒಂದು ನೂರ ಇಪ್ಪತ್ತ್ಮೂರು ದಿವ್ಸಿಗೆ ಹಾಕುವಂಥ ಗೊಬ್ಬರ ಆ್ಯಕ್ಚುಲಿ ಇಷ್ಟ ರೀ. ಅಂಗಡಿಗೆ ಹೋದ್ರೆ ಭಾಳ ಕೊಡ್ತಾರೋ, ಭಾಳ ಮಾಡ್ತಾರೋ. ನಿಮಗೆ ಬೇಕಂದ್ರೆ ತೊಗೋಬೋದು, ಬ್ಯಾಡಂದ್ರೆ ಬಿಡ್ಬೋದು. ಅದಕ್ಕೆ ನಿಮಗೆ ವೀಡಿಯೋ ಮಾಡಿ ತೋರ್ಸಾತ್ತೀನಿ ರೀ. ನಮಗೆ ಒಂದು ನೂರ ಇಪ್ಪತ್ತನೇ ದಿವ್ಸಿಗೆ ಬೋಧ ಮಾಡುವಾಗ ಹಾಕುವಂಥ ರಾಸಾಯನಿಕ ಗೊಬ್ಬರ ಇದೆ ರೀ ರೈತ ಬಾಂಧವ್ರಿ. ಈಗ ನಾನು ನನ್ನ ಕಬ್ಬಿಗೆ ಹಾಕ್ತನು, ನೀವು ನೋಡ್ರಿ. ಇದು ತ್ರಿಭುಜ ಆಕಾರದ್ರಿ, ಎರಡು ಪೂಟಿಗೆ ಐತೆ ನಂದೆ. ಒಂದೊಂದು ಗಡ್ಡಿಗೆ ಎರಡೆರಡು ಮುಟ್ಟಿಗೆ ಒಕ್ಕೋತ ಹೊಂಟವ್ರಿ. ಮತ್ತು ಮ್ಯಾಗ್ನೇಷಿಯಂ ಸಲ್ಫೇಟ ಸಪ್ರೇಟ್ ಒಗ್ಯಾತವ್ರಿ. ಈಗ ನೋಡ್ಕೊಡ್ರಿ ರೈತ ಬಾಂಧವ್ರಿ, ಈ ರೀತಿ ಎರಡೆರಡು ಮುಟ್ಟಿಗೆ ಬೀಳಾಕತ್ತೈತಿ. ಈ ರೀತಿ ಹಾಕ್ಬೇಕ್ರಿ. ಈ ರೀತಿ ಹಾಕ್ಕೊಂಡ್ವಿ ಅಂದ್ರೆ ಕ್ಲಿಯರ್ ಆಗಿರ್ತೈತಿ. ಮರಿಗಳ ಮ್ಯಾಲೆ ಬೀಳಬಾರ್ದು, ಒಕ್ಕೋತ ಚೆನ್ನಾಗಿ ಹೋಗಬೇಕು. ಈ ರೀತಿ ನಾವು ಹೋಗೋದ್ರ ಇನ್ನು ಬೋದ್ ಮಾಡ್ರೆ ಫಸ್ಟ್ ಕ್ಲಾಸ ರಿಸಲ್ಟ್ ಕೊಡಾಕ ಬೇಕ್ರಿ. ಇದಕ್ಕೆ ಹಾಕುವಂಥ ಗೊಬ್ಬರ ಇಷ್ಟೇ ರೀ. ಅದಕ್ಕೆ ನಿಮಗೆ ತೋರ್ಸಾತ್ತ ನಾನು. ಇದು ಮ್ಯಾಗ್ನೇಷಿಯಂ ಸಲ್ಫೇಟ್ ಮಿಕ್ಸ್ ಮಾಡಿದ್ರೆ ಒಟ್ಟು ಸಾಲದಿಲ್ಲ ರೀ, ನೀರು ನೀರಾಗಿ ಎಲ್ಲರಿಗೂ ತ್ರಾಸು ಮಾಡ್ತೈತಿ. ಆದಷ್ಟು ನಾವು ಇದನ್ನು ಸಪ್ರೇಟ್ ಒಕ್ಕೊಳ್ಳೋದು ಒಳ್ಳೇದ್ರಿ ರೈತ ಬಾಂಧವರೇ.
ಈಗ ನಿಮಗೆ ತೋರಿಸ್ತೇನೆ ರೀ, ಕಬ್ಬ ಫಸ್ಟ್ ಕ್ಲಾಸ್ ಹಚ್ಚ ಹಸಿರಾಗೈತಿ. ಕಬ್ಬಿಗೆ ಯಾವ ರೋಗಿಲ್ಲ, ರುಜಿ ಇಲ್ಲ, ನಿಮ್ಗೆ ಕಾಣಾಕತ್ತೈತಿ. ಈಗ ನೋಡ್ಕೊಳ್ರಿ, ಫಸ್ಟ್ ಕ್ಲಾಸ್ ಐತಿ ಕಬ್ಬೆಲ್ಲ. ಐದಾರು ಗಣಿಕೆ ಐತ್ರಿ. ಈಗ ಒಂದು ನೂರ ಇಪ್ಪತ್ತು ದಿವಸ ಆದ ದಿನ ಎರಡು ದಿವಸ ಐತ್ರಿ. ಆದ್ರೆ ನಾ ಈಗ ಹರ್ಗಸಾಕತ್ತನು. ಚಲೋ ಐತಿ ಕಬ್ಬು ನೋಡ್ರಿ. ಮತ್ತು ಎಲಿನೂ ಮಸ್ತ್ ಅದಾವು, ಫಸ್ಟ್ ಕ್ಲಾಸ್ ಎಲಿ ನೋಡ್ರಿ. ಏನು ಯಾವ್ದು ರೋಗಿಲ್ಲ, ಏನಿಲ್ಲ, ಏನು ಬೆಂಕಿ ರೋಗಿಲ್ಲ, ಏನು ಡೊಣ್ಣಿಲ್ಲ, ಏನಿಲ್ಲ, ಫಸ್ಟ್ ಕ್ಲಾಸ್ ಐತ್ರಿ. ಆಯ್ತು ರೀ ರೈತ ಬಾಂಧವ್ರೆ. ರೈತ ಬಾಂಧವ್ರೆ, ನಾ tribuja aakara kabbu nati maduva vidhana ಒಂದು ನೂರ ಇಪ್ಪತ್ತನೇ ದಿವಸಿಗೆ ನಾ ಏನೇನು ಗೊಬ್ಬರ ಮಾಡಿ, ನಾ ಏನೇನು ಗೊಬ್ಬರ ಹಾಕಿನ ಅನ್ನೋದ ನಿಮ್ಮ ಕಣ್ಣು ಮುಂದೆ ತೋರ್ಸೇನ್ರಿ. ನಾ ಮಾಡುವಂಥ ವಿಧಾನ ಇದ ರೀ, ನಾ ಹಾಕುವಂಥ ಗೊಬ್ಬರ ಇದ. ಈ ರೀತಿ ನಾವು ಗೊಬ್ಬರ ಹಾಕೋಬೇಕು ಅನ್ನೋದಿತ್ತಂದ್ರೆ ಈ ರೀತಿ ತೊಗೊಂಬರ್ರಿ, ಫಸ್ಟ್ ಕ್ಲಾಸ ಗೊಬ್ಬರ ಹಾಕ್ರಿ, ಫಸ್ಟ್ ಕ್ಲಾಸ ಬೋದ್ ಹೊಡಸ್ರಿ, ಫಸ್ಟ್ ಕ್ಲಾಸ ಬೋದ್ ಮಾಡಿಸ್ರಿ. ನೋಡ್ರಿ ನೀವು, ನಾ ಪವರ್ ಟ್ರೇಲರ್ ಹಾಕಿನ ಹಂಗ, ನಾ ಬೋದ್ ಮಾಡಿಸಿನಿ ಹಂಗ. ನನ್ನ tribuja aakara kabbu ಫಸ್ಟ್ ಕ್ಲಾಸ್ ಐತಿ, ಫಸ್ಟ್ ಕ್ಲಾಸ್ ಗಡ್ಡಿ ಗಡ್ಡೆ ಎದ್ದೈತಿ, ಕರೆಕ್ಟ ಐದಾರು ಗಣಿಕೆ ಐತಿ. ನೀವೆಲ್ಲ ನೋಡಿದೇರಿ. ಮತ್ತು ನೀವೆಲ್ಲರ ಇಲ್ಲಪ್ಪ ನಾ ಮಾಡ್ಕೋದಿಲ್ಲ ಅಂದ್ರೆ ಅಂದ್ರೆ ನೀವು ಮಾಡ್ಕೊಡ್ರಿ, ನಿಮ್ಮ ಕಡೆ ಹೆಂಗೈತಿ ಆ ಪದ್ಧತಿಯಿಂದ ಮಾಡ್ಕೋರಿ. ನಾ ಮಾಡಿದ್ದ ನೀವು ಮಾಡ್ರಿ ಅಂತ ನಾ ಏನು ಹೇಳೋದಿಲ್ಲ. ನಾ ಮಾಡೋ ಪದ್ಧತಿ ನಿಮ್ಗೆ ನಾ ತೋರಿಸ್ನಿ. ಒಂದು ನೂರ ಇಪ್ಪತ್ತನೇ ದಿವಸಿಗೆ ಈ ರೀತಿ ನಾ ಗೊಬ್ಬರ ಹಾಕೇನ್ರಿ. ಇನ್ನು ಆರನೇ ಭಾಗ ಮುಂದೆ ಬರುವಂಥ ವಿಡಿಯೋ ನಾ ತೋರಿಸ್ತೇನೆ ರೀ. ಮತ್ತು ಇದೆಲ್ಲರ ಸ್ವಲ್ಪ ಲೈಕ್ ಆಗಿತ್ತು, ಹಾಂ ಇವ್ರು ಮಾಡಿದ ಕರೆಕ್ಟ್ ಐತಪ್ಪ ಅಂದ್ರೆ ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.